om shanti. ವಾಣಿ ಡೇಟು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. om shanti. ಅವ್ಯಕ್ತ ಬಾಪ್ ದಾದಾ. ರಿವೈಸ್ಡ್ ವಾಣಿ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತು. ಮಾಸ್ಟರ್ ಸೂರ್ಯರಾಗಿ ಅನುಭೂತಿಯ ಕಿರಣಗಳನ್ನು ಹರಡಿ ವಿಧಾತರಾಗಿ ತಪಸ್ವಿಗಳಾಗಿ. ವರದಾನ: ಜ್ಞಾನಪೂರ್ಣ ಸ್ಥಿತಿಯ ಮೂಲಕ ಪುರುಷಾರ್ಥಿಗಳನ್ನು ಪಾರು ಮಾಡುವಂತಹ ಅಂಗದ ಸಮಾನ ಅಚಲ ಅಡೋಲ ಭವ. ರಾವಣ ರಾಜ್ಯದ ಯಾವುದೇ ಪರಿಸ್ಥಿತಿ ಅಥವಾ ವ್ಯಕ್ತಿ ಸ್ವಲ್ಪವೂ ಸಂಕಲ್ಪ ರೂಪದಲ್ಲಿಯೂ ಸಹ ಅಲುಗಾಡಿಸಲು ಸಾಧ್ಯವಿರಬಾರದು. ಈ ರೀತಿ ಅಚಲ ಅಡೋಲ ಭವದ ವರದಾನಿಗಳಾಗಿ, ಏಕೆಂದರೆ ಯಾವುದೇ ವಿಘ್ನ ಬೀಳಿಸಲು ಅಲ್ಲ, ಬದಲಾಗಿ ಶಕ್ತಿಶಾಲಿಗಳನ್ನಾಗಿ ಮಾಡಲು ಬರುತ್ತದೆ. ಜ್ಞಾನಪೂರ್ಣರು ಎಂದೂ ಪೇಪರ್ ನೋಡಿ ತಬ್ಬಿಬ್ಬಾಗುವುದಿಲ್ಲ. ಮಾಯೆ ಯಾವುದಾದರೂ ರೂಪದಲ್ಲಿ ಬರಬಹುದು, ಆದರೆ ನೀವು ಯೋಗಾಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡಿರಿ, ಜ್ಞಾನಪೂರ್ಣ ಸ್ಥಿತಿಯಲ್ಲಿರಿ. ಆಗ ಎಲ್ಲ ವಿಘ್ನ ಸ್ವತಃ ಸಮಾಪ್ತಿಯಾಗಿ ಬಿಡುತ್ತದೆ ಮತ್ತು ನೀವು ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತರಾಗುವಿರಿ. ಸ್ಲೋಗನ್: ಶುದ್ಧ ಸಂಕಲ್ಪದ ಖಜಾನೆಯ ಜಮಾ ಆಗುತ್ತಿದ್ದಾಗ ವ್ಯರ್ಥ ಸಂಕಲ್ಪಗಳಲ್ಲಿ ಸಮಯ ಹೋಗುವುದಿಲ್ಲ. om shanti.